ಆಹಾ, ಗಮ್ಗುಡ್ತಾದೆ, ನಾನೇ ಮಾಡಿರೋದು. ನೋಡೋಕ್ಕೆ ಇಷ್ಟು ಚೆಂದ ಕಾಣ್ತದೆ, ಇನ್ನು ತಿಂದರೆ ಹೆಂಗಿರ್ತದೋ. ಒಬ್ಬನೇ ತಿನ್ಬೇಕೆ? ಮುರಳಿನಾರ ಕರೆದಿದ್ರೆ ನನ್ನ ಕೈ ರುಚಿ ತೋರಿಸಿ ಮಗನ್ನ ಫಿದಾ ಮಾಡ್ಬಿಡೋದಾಗಿತ್ತಗಲ್ಲ. ಫೋನ್ ಮಾಡಾನೆ. ಬೇಡ ಬೇಡ, ಅವನ್ನ ಬೇರೆ ಕರೆದುಬಿಟ್ಟು ಮಾಡಿರೋದೇ ಇಷ್ಟು. ಅವನೇನಾರ ಸಂದಕದೆ ಅಂದ್ಬಿಟ್ಟು ಪೂರ್ತಿ ತಿನ್ಬಿಟ್ರೆ ನಾನೇನು ಮಾಡೋಣ? ಕೈ ಕಿತ್ಕೊಳಕ್ಕಾಗತ್ತೆ? ಬೇಡ, ನಾನು ಒಬ್ಬನೇ ತಿಂತೀನಿ. ಈಗ ಚೆನ್ನಾಗಿ ಮಾಡಿದರೆ ಆಮ್ಯಾಕೆ ನನ್ನ ಹೆಂಡ್ರಿಗೆ ಮಗಳಿಗೆ ಮಾಡಿಬಿಟ್ಟು ಮುರಳಿನ ಒಂದು ದಿವಸ ಕರೆದು ಮಾಡ್ಕೊಟ್ಬಿಡ್ತೀನಿ. ನೋಡಿ ಮಗನ ಹೆಂಗೆ ಕಲ್ತಿದ್ದೀನಿ ಅಂತವ. ಆಹಾ, ಏನು ಚೆನ್ನಾಗಿ ಮಾಡಿದಿಲ್ಲ ಸತೀಶ, ಬೇಸ್ಕಂಡ್ಲ. ಯಾವ ಕೆಲಸಕ್ಕೆ ಯಾಕರು ಸೂಪರೋ ಸೂಪರು. ವಾಣಾರು ಊಟಕ್ಕೆ ಕೂತಿದ್ದೀರೇ? ವಾ, ಏನೋ ತಂದಂಗದೆ ಆಚೆ ಅಂತಂದ್ರೆ ಇದು ಯಾಕೆ ಇಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ದೀರಿ? ವಾ ಸಿದ್ದಪ್ಪ ನೀನಾ? ಏ, ನಾನು ಯಾಕೆ ಆಚೆ ಅಂತರ್ಲಿ, ನಾನೇ ಮಾಡ್ಕೊಂಡೆ ಕಡ್ಲಾ. ನಾನು ಹೆಂಡ್ರಿಗೆ ಫೋನ್ ಮಾಡಿ ಕೇಳ್ಕೊಂಡು ಅವಳು ಹೇಳ್ದಂಗೆ ಮಾಡೀನಿ, ಗಮ್ ಗುಡ್ತಾದೆ. ನಾನೇ ಅಡುಗೆ ಮಾಡ್ಕೊಂಡಿರೋದು, ನಾನು ಆಚೆ ಇದೆಲ್ಲ ತಂದು ತಿನ್ನಲ್ಲ ಕಣಪ್ಪ. ಇಲ್ಲಿ ಪ್ರಶಾಂತವಾಗಿತ್ತು ವಾತಾವರಣ, ಅದಕ್ಕೆ ಕೂತಿದ್ದೆ. ಬಾ ಕೂತ್ಕೋ ನೀನುವೇ, ನೀನು ಹಸಿ ತಿನ್ನು. ಅಯ್ಯ ಅಪ್ಪರೇ, ನೀವೇ ಮಾಡ್ಕೊಂಡ್ರೆ? ಅಯ್ಯ, ಕೈ ಮೈ ಸುಟ್ಕೊಂಡು ಯಾಕೆ ಬೇಕಾಗಿತ್ತು ಹೇಳಿದ್ರೆ ನಾನು ನಮ್ಮನೆ ತಂದ್ಕೊಡ್ತಿರ್ಲಿಲ್ವೇ? ನೀವು ಬಿಡಿ ಬಡವ್ರ ಮನೇಲಿ ತಿಂದಿರಿ. ಲೋ ಲೋ ದಡ್ಡ, ಅನ್ನಕ್ಕೆ ಎಂತದ್ಲ ಬಡವರು ಶ್ರೀಮಂತರು? ನಿಮ್ಮ ಮನೇಲಿ ಬಂದರು ಅನ್ವಯ, ನಮ್ಮ ಮನೇಲಿ ಬಂದರು ಅನ್ವಯ. ನಿಮ್ಮ ಮನೇಲಿ ಬಂದರೆ ಅನ್ನ ಅಂದ್ಬಿಟ್ಟು ನಮ್ಮ ಮನೇಲಿ ಬೇಯಿಸಿದಾಗ ಚಿನ್ನ ಅನ್ನಕ್ಕಿಲ್ಲ. ಎಲ್ಲರೂ ತಿನ್ನೋದು ಅನ್ವಯ ಕಂಡ. ಅನ್ನಕ್ಕೆ ಬಡವ ಶ್ರೀಮಂತ ಇಲ್ಲ, ನಮಗಷ್ಟೇ ನಾವು ಅನ್ಕೊಳ್ಳೋದವೆಲ್ಲ. ನನಗೆ ಹೊಟ್ಟೆ ಸಿತ್ತಾಯಿತು, ಆಚೆ ತಿಂದು ತಿಂದು ಜಡ್ಡಿರೋಗಿತ್ತು. ಅದಕ್ಕೆ ನಾನು ಹೆಂಡ್ರಿಗೆ ಕೇಳ್ಕೊಂಡು ಮಾಡಿದೆ. ಯಾಕ್ಲಾ ನನ್ಗೆ ಅಡುಗೆ ಮಾಡಕ್ಕೆ ಕೊಡಲ್ಲ ಅನ್ಕೊಂಡಿದ್ಯಾ? ತಿನ್ನೋಡು ಕಳ್ದೋಯ್ತ್ಯಾ, ಕೊಡ್ಲಾ? ಅಯ್ಯ ಬ್ಯಾಡಿ ಅಪ್ಪರೆ, ನಾನು ಇದೇನು ಒಬ್ಬರೇ ಆಚೆ ಕೂತಾರಲ್ಲ ಅಂತ ಬಂದೆ. ಪಾಪ ಏನೋ ಮಾಡ್ಕೊಂಡಿದ್ದೀರಿ, ತಿನ್ನಿ ತಿನ್ನಿ. ನಾನು ಇಷ್ಟೊತ್ತಲ್ಲಿ ಊಟ ಮಾಡೋಕ್ಕಿಲ್ಲ, ಗಂಜಿ ಕುಡಿತೀನಿ, ಆಲೆ ಕುಡ್ಕೊಂಡು ಬಂದೆ. ಓ ಗಂಜಿನಾ? ಸರಿ ಸರಿ, ನಾಳೆಗೆ ಅದೇ ಮಾಡ್ತೀನಿ ಬಿಡು. ನಾನು ಹೆಂಡ್ರಿಗೆ ಫೋನ್ ಮಾಡಿ ಕೇಳ್ಕೊಂಡು ಅದೇ ಮಾಡ್ತೀನಿ, ಇಬ್ಬರು ಕುಡಿಯೋಣ ಬಿಡು. ಅಪ್ಪರೇ, ನೀವು ಮಾಡ್ಕೊಂಡಿದ್ದು ಅಂತೀರಿ, ಉಪ್ಪು ಖಾರ ಎಲ್ಲ ಸರಿಗದ? ಇಲ್ಲ ನಮ್ಮನೆಯಿಂದ ಏನಾದ್ರು ತಂದ್ಕೊಳ್ಳವಸಿ? ಇದ್ಯಾಕೆ ಹಂಗಂತ್ಯಾ? ನಾನು ಮಾಡ್ಕೊಂಡ್ರೆ ತಿನ್ನಕ್ಕಾಕಿಲ್ಲ ಅನ್ಕೊಂಡಾ? ಅಯ್ಯೋ ದಡ್ಡ, ಹೆಂಗಸ್ರಿಗಿನ ಗಂಡಸೆ ಚೆನ್ನಾಗಿ ಕಂಡ್ಲ ಅಡುಗೆ ಮಾಡೋದು. ಬ ಮದುವೆ ಮನೆಗಳೆಲ್ಲ ಹೆಂಗಸ್ರು ಬರ್ತಾರ, ಅಷ್ಟೊಂದು ಜನಕ್ಕೆ ಅಷ್ಟು ರುಚಿಯಾಗಿ ಮಾಡೋದು ಗಂಡಸ್ರಿಯ. ಮೊದಲೇ ಕೇಳಿಲ್ವಾ ನಳಮಹಾರಾಜ ನಳಪಾಕ ಅಂತ? ಇವೆಲ್ಲವೇ ಗಂಡಸ್ರೇ ಮಾಡಿರೋದು. ಅಯ್ಯೋ ನಿನ್ನ ಅಂಥದ್ರಿಗೆ ನಾನು ಮಾಡೋದು ಚೆನ್ನಾಗಿರಕ್ಕಿಲ್ವಾ? ಏನು ಗಮ್ ಗುಡ್ತಾದ ನೋಡು, ನೋಡೋಕ್ಕೆ ಏನು ಚೆನ್ನಾಗದೆ. ಅಯ್ಯೋ ಅಣ್ಣರೇ, ಬೇಜಾರು ಮಾಡ್ಕೊಬಿಡಿ. ನಾನು ಹೊಲ ಮುಂದಕ್ಕೆ ಹೋಗ್ತಾ ಇರೋ ಗಂಡಸರು ನೀವು ಅದರಲ್ಲಿ ಹೋಗಿ ಮಾಡಿದ್ದೀರಿಯಲ್ಲ, ಅದಕ್ಕೆ ಹೆಚ್ಚು ಕಡಿಮೆ ಏನಾರು ಆಗಿತ್ತೇನೋ ಅಂತಂದೆ. ಚೆನ್ನಾಗಿ ಮಾಡಿದ್ರೆ ಸಂತೋಷ. ತಿನ್ನಿ ತಿನ್ನಿ, ನಾನು ಬರ್ತೀನಿ. ಅಂದಂಗೆ ನಾನೇ ನಿನ್ನ ಕರೆಯೋಣ ಅಂತಿದ್ದೆ ಸಿದ್ದಪ್ಪ. ನಾಳಿಕೆ ಈ ತೆಂಗಿನ ಮರದ ಬದಿನಲ್ಲೆಲ್ಲ ಗುಣಿ ಹೊಡೆದ್ಬಿಡು. ನಾನು ಹಣ್ಣಿನ ಬೀಜಗಳು ತರಿಸ್ತೇವನಿ, ಹಾಕ್ಬೇಕಣ. ಇದೇನು ಯಜಮಾನ್ರೆ ಹಿಂಗಂತೀರಿ? ಹಣ್ಣಿನ ಬೀಜಗಳು ಹಾಕ್ಬಿಟ್ಟು ಸುಮ್ಕಾಗತ್ತೆ? ನೋಡ್ಕೊಳ್ಳೋರು ಯಾರು, ಬೆಳೆಸೋರು ಯಾರು, ನೀರು ಹಾಯ್ಸೋರು ಯಾರು? ನಾವು ಮಾಡ್ಕೊಡ್ತೀವಿ, ಆದ್ರೂ ಜೋಪಾನ ಮಾಡಬೇಕಲ್ಲ. ಈಗ ಓರ್ ಬೇರೆ ಇಲ್ಲ, ಅವ್ರು ನೋಡ್ಕೋತಾರೆ ಏನಕ್ಕೆ? ನೀವು ಕೆಲ್ಸ್ಕೊತೀರಿ, ಇಲ್ಲ ಹಾಕ್ಬಿಟ್ಟು ಬಿಟ್ಬಿಟ್ಟವ್ರೆ ಬಿಟ್ಟವೆ. ಯಾರೆಲ್ಲ ಕೆಲ್ಸ್ಕೋಗೋದು? ಇನ್ಮೇಲೆ ಎಲ್ಲೂ ಹಾಕಿಲ್ಲ. ನಾನಾಯ್ತು, ಮನೆ ಆಯಿತು, ತೋಟ ಆಯಿತು, ಏನೇನು ಬೆಳಿಬೋದು ಅದನ್ನೆಲ್ಲ ಬೆಳೀತಾನೆ ಇರ್ತೀನಿ, ದಬಾಕ್ತಾನೆ ಇರ್ತೀನಿ. ನೀನಂತೂ ನನ್ನ ಜೊತೆಗೆ ಇದ್ಬಿಡು. ನಿಮ್ಮ ಯಜಮಾನ ಸಂಬಳ ಕೊಡ್ತಾನೋ ಇಲ್ಲ ನಾನಂತೂ ಕೊಟ್ಟೇನೋ.
ನಾನು ಹೇಳಿದ ಕೆಲಸ ಅಚ್ಚುಕಟ್ಟಾಗಿ ಮಾಡ್ಕೊಟ್ಬಿಡು. ನಿನ್ನ ಕೈಲಿ ಆಗಲಿಲ್ಲ ಇವತ್ತಾ ಯಾರನ್ನಾರ ನಿನ್ನಂತವನೊಬ್ಬನ ಕರ್ಕೊಂಬಂದು ಕೆಲ್ಸಕ್ಕೆ ಸೇರಿಸ್ಬಿಡು. ಇದೇನು ಯಜಮಾನ್ರೆ, ಕೆಲಸ ಹೋಗ್ಬಿಟ್ಬಿಟ್ರೆ? ನಿಮ್ಮದೇ ಫ್ಯಾಕ್ಟ್ರಿ ಇತ್ತಲ್ಲ ನಿಮ್ಮ ಮಾವರ್ದು, ಮತ್ತೀಗ ಇಲ್ಲೇ ಇಟ್ಕೊಂಡು ತರಕಾರಿ ಹಣ್ಣು ಬೆಳೆದಿರೆ? ಹೂ ಕಣ್ಲಾ, ಮನ್ಸರು ನಂಬಿ ಕೆಟ್ಟೋರವ್ರೆ, ದೇವರು ನಂಬಿ ಕೆಟ್ಟೋರಲ್ಲ. ಭೂಮಿ ತಾಯಿ ನಮ್ಮವ್ವ, ಅವಳು ಯಾವತ್ತಕ್ಕೂ ಕೈ ಬಿಡೋಕ್ಕಿಲ್ಲ. ಅವಳನ್ನ ನಂಬಿ ಬದುಕನ ಅಂತ ತೀರ್ಮಾನ ಮಾಡೀನಿ. ಇನ್ಮೇಲೆ ಎಲ್ಲೂ ಹೋಗಿಲ್ಲ. ನನ್ನ ಮಗಳು ಬರ್ತಾಳೆ, ಅಚ್ಚುಕಟ್ಟಾಗಿ ಅವಳನ್ನ ಆಡಿಸ್ಕೊಂಡು ಈ ಭೂಮಿ ತಾಯಿ ಏನು ಕೊಡ್ತಾಳೆ ಅದನ್ನ ಬೆಳ್ಕೊಂಡು ಇಲ್ಲೇ ಸೇರ್ಕೊಬಿಡ್ತೀನಿ ನೋಡು. <laughs> ಒಳ್ಳೇದು ಒಳ್ಳೇದು. ಯಾಕೆ ಹಂಗಾಗ್ತಿದ್ದಿ? ಏನಿಲ್ಲ, ನೀವು ಉಳುಮೆ ಮಾಡೋದು ಅಂದರೆ ನೀವೆಲ್ಲ ದೊಡ್ಡ ಮನೆ ಮಕ್ಕಳು, ನಿಮ್ಗೇನು ಗೊತ್ತಿರ್ತದೆ ಅಂತವ ಇದಕ್ಕಿದ್ದಂಗೆ ಬಂದು ನಿಂತ್ಕೊಂಡು ಮಾಡೋಕ್ಕೆ. ನಂಗೆ ಗೊತ್ತಿಲ್ಲ ಇರಲ್ಲ, ಕಲ್ತ್ಕೊ ತಿನ್ಕೊಂಡ್ಲಾ. ನಾನೇನು ಹಳ್ಳಿ ಊಟ ಹಳ್ಳಿ ಬೆಳೆದಿಲ್ವೇ? ಕೆಲಸ ಮಾಡಿಲ್ಲ ನೋಡಿಲ್ವೇ? ಈಗ ಕಲಿಬೇಕು ಅಂದರೆ ಕಲಿತೀರಪ್ಪ, ಅದ್ಯಾವ ದೊಡ್ಡ ವಿಷಯ. ಈಗ ನೋಡ್ತಾಗ ಎಲ್ಲ ಕಲ್ತ್ಕೊ ಬಂದರೆ ಹಂಗೆ ಇದುವೆ ನೋಡ್ತಿರೋ. ಇನ್ನೊಂದು ವರ್ಷದಕ್ಕೆ ಈ ತೋಟ ನೋಡಿ ನೀನೇ ನಾಚ್ಕೋಬೇಕು, ಹಂಗೆ ಮಾಡ್ತೀನಿ. ತಾಯಿ ಚಾಮುಂಡವ್ವ ಒಳ್ಳೇದು ಮಾಡವ್ವ. ಅಣ್ಣಾರೇ ಮಾಡೋಗ್ರಿ, ಒಳ್ಳೇದಾಯ್ತದೆ. ನನ್ನ ಕೈಲಾದ ಸಹಾಯ ನಾವು ಮಾಡ್ತೀವಿ. ನಿಮ್ಗೇನು ಬೇಕು ಹೇಳ್ರಿ. ಹಂಗೆ ಅನ್ಬೇಕು, ಆಯ್ತದ ಹೋಯ್ತದ ಬತ್ತದ ಹಿಂಗೆ ಅನ್ಬಾರ್ದು ನನಗೆ. ಆಯ್ತದೆ ಮಾಡ್ತೀವಿ ಅನ್ಬೇಕು. ಸರಿ ಸರಿ, ನಿನ್ನ ಜೊತೆ ಮಾತಾಡ್ಕೊಂಡು ನನ್ನ ಅಲ್ಪ ಖಾರ ಹೋಯ್ತದೆ, ನಾನು ತಿನ್ಬೇಕು. ನೀನು ಕುತ್ಕೋ, ಎರಡು ಸುತ್ತೀಸ್ಕೊ, ಇಲ್ಲಾಂದ್ರೆ ನಡಿ. ಬ್ಯಾಡ ಯಜಮಾನ್ರೆ, ನೀವು ತಿನ್ರಿ. ಓಹೋ, ಬಂದ್ರಲ್ಲ ನಿಮ್ಮ ಸ್ನೇಹಿತರು. ಒಳ್ಳೊಳ್ಳೆ ಮುರಳಿ, ನಿನಗೂ ನನಗೂ ಯಾವ ಜನ್ಮದಲ್ಲ ನಂಟು ಮನ್ಸ್ನಲ್ಲಿ ಅನ್ಕೊಂತಿದ್ದಂಗೆ ಎದುರಿಗೆ ಪ್ರತ್ಯಕ್ಷ ಆಗ್ಬಿಟ್ಟಿದಿ. ಯಾಕೋ ಅಪ್ಪ ಸತೀಶಣ್ಣ, ನನ್ನನ್ನು ಯಾಕೆ ನೆನ್ಸ್ಕೊತಿದ್ದಲ್ಲಪ್ಪ? ಏನೋ ತಟ್ಟೆಲಿ ಬೇರೆ ಹಿಡ್ಕೊಂಡು ಕೂತಿದ್ದಿ, ನನ್ನನ್ನು ಬೇರೆ ನೆನ್ಸ್ಕೊತಿದ್ದೀನಿ ಅಂತಿ. ಎಲ್ಲಿದು, ಯಾರ ಮನೆದು, ಇಲ್ಲ ಯಾವ ಹೋಟ್ಲುದು? ಯಾರ್ಯಾರ ಮನೆದು ಇಸ್ಕೊಬರಕ್ಕೆ ಬಿಕ್ಸ ಬಡ್ಕೊ ಬಂದಿದ್ದೀನಿಲ್ಲ? ಹೋಟ್ಲಿಗೆ ಹೋಗೇ ಇಲ್ಲ ಕಣ್ಲ. ನಾನೇ ಮನೇಲಿ ಅಚ್ಚುಕಟ್ಟಾಗಿ ನಿಂತ್ಕೊಂಡು ಮಾಡಿ ನೋಡು ತಂದ್ಕೊಂಡಿವ್ನಿ. ಈಗ ಕುತ್ಕೊಂಡು ತಿನ್ಕೊಳ್ಳೋದ್ಯಾ. ನಾನು ನನ್ನ ಅಲ್ಪಕ್ಕ ತಿನ್ನಕ್ಕೆ ಮುಳ್ಳಿದ್ರೆ ಚೆನ್ನಾಗಿರೋದು ಅಂದ್ಕೊಂಡೆ ನೋಡು, ಆಲೆ ಪ್ರತ್ಯಕ್ಷ ಆಗ್ಬಿಟ್ಟಿದ್ದಿ. ಬಾ ಬಾ ತಿನ್ಬಾ. ಬೇಡ ಕಣ್ ತಿನ್ನೋಪ್ಪ, ಮೈಲಾರಿ ಹೋಟ್ಲಾಗೆ ಎರಡು ಒಳ್ಳೆ ಮಸಾಲೆ ದೋಸೆ ತಿನ್ಕೊಂಡು ಬಂದೀವ್ನಿ. ಬಾರ್ಲಾ, ನನ್ನ ಕೈ ರುಚಿ ಮುಂದೆ ಮೈಲಾರಿ ದೋಸೆ ಅಂತದು. ನೀನು ತಿನ್ನು, ಆಮ್ಯಾಕೆ ನಾನು ತಿಂದೇನು. ನನಗೆ ಅವ್ನು ಸಂತೋಷ ಬಂದಿನೇ? ಇನ್ನೂ ಬಂದಿಲ್ಲ ಕಣಪ್ಪ, ಹಿಂದೆಲ್ಲಿ ಕೆಲಸದವ್ರು ಕೆಲಸ ಮಾಡ್ತಾರೆ, ಹೋಗಿ ನೋಡಂಗಿದ್ ನೋಡು. ಯಾಕೆ ಸಂತೋಷ? ಹಾಂ ಹೇಳಿದಲ್ಲಪ್ಪ, ಅವ್ನಿಗೆ ಐದು ಸಾವಿರ ಕೊಡ್ಬೇಕು ಅಂತವ ತಂದಿದ್ದೀನಿ ಅದಕ್ಕೆ. ಅಲ್ಲ ಮಗನೇ, ಪ್ರಿಂಟ್ ಗಿಂಟ್ ಒತ್ತಿತ್ತಿಲ್ಲ? ನೆನ್ನೆ ಹೇಳಿದ್ದೀನಿ, ಇವತ್ತೆಲ್ಲ ತಗೊಬಂದ್ಬಿಟ್ಟಿದ್ದಿ. ಏನು ಮಾಡೋಣ, ಸ್ನೇಹಿತ ಅಂತ ತತ್ತೀನಿ, ಬ್ಯಾರವ್ರಿಗೆ ಒಂದು ರೂಪಾಯಿ ಬಿಚ್ಚೋ ಮಗ ಅಲ್ಲ ನಾನು. ಹ್ಞೂ ಸರಿ ಆಯಿತು, ಇರು ಒಸಿ ತಿನ್ಬಿಡ್ತೀನಿ, ಆಮ್ಯಾಕೆ ಹೋಗೋಣ. ಅಯ್ಯಯ್ಯೋ, ಇದ್ಯಾಕೋ ಸತೀಶನ ಮಕ್ಕ ಒಳ್ಳೆ ಹಿಂಗೆ ತಿನ್ ಮಂಗ್ನಂಗಾಗೋಯ್ತು. ಅಷ್ಟೊಂದು ಚೆನ್ನಾಗಿ ಮಾಡಿದ್ಯೆ. ಏನಿಲ್ಲ ಕಣ, ತಿನ್ನು ಚೆಂದಕದೆ. ಅದು ಬಿಸಿ ಬಾಯಿಗೆ ಇಕ್ಕೊಬಿಟ್ಟೆ ಅಷ್ಟೇ. ವಾ, ಬಿಸಿ ಬಾಯಿ ಇಕ್ಕೊಂಡು ಹಿಂಗಾತದ? ಅಷ್ಟೊಂದು ರುಚಿಯಾಗಿ ಮಾಡಿದ್ಯಾ, ನೋಡ್ತೀನಿ ತಾಳು. ಯವ್ವ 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 ಆ ಸತೀಶಣ್ಣ, ಏನ್ಲ ಇದು? ಚಿತ್ರನ್ವಾ ಇಲ್ಲ ಉಪ್ಪನ್ವಾ ಏನಿದು? ಅನ್ನದೊಳಗೆ ಉಪ್ಪು ಹಾಕಿದ್ವಿ, ಉಪ್ಪೊಳಗೆ ಅನ್ನ ಹಾಕಿದ್ದೀವೋ, ಬಾಯಿ ಕಾಯ್ತಿಲ್ಲಲ್ಲಪ್ಪ. ಇದ್ಯಾ ನಿನ್ನ ಅಲ್ಪಾಕ?
ಸುಮ್ಕಿಲ್ಲ, ಜ್ವರ ಮತ್ತೆ ಬಿಡ. ಆ ಸಿದ್ದಪ್ಪಂತವ ಈಗ ತಾನೇ ಬಿಲ್ಡಪ್ ಕೊಟ್ಕೊಂಡಿವ್ನಿ, ನನಗೇನು ಗೊತ್ತು. ಹೋಗಿ ಬಂದು ಹೋಗಿ ಬಂದು ಹಾಕ್ಬಿಟ್ಟಿದ್ದೀನಿ ಅನ್ಸ್ತದೆ ಉಪ್ಪ. ಹ್ಞೂ ನಿನ್ನ ಉಪ್ಪನ್ವ ನೀನೇ ತಿನ್ಕೊಳ್ಳೆ ಅಪ್ಪ. ಇವ ಇದನ್ನು ತಿಂದ್ರೆ ಅಷ್ಟೇ ನಾನು. ಅದೆಂಗೋ ಉಪ್ಪು ನೀರು ಉಪ್ಪು ತಿನ್ನೋ ನೀರು ಕುಡಿ ಅಂತವ ಇಡೀ ದಿನ ಇದನ್ನೇ ಮಾಡೋಕ್ಕಾಯ್ಕೊಂಡು ಕುತ್ಕೋಬೇಕಾಯ್ತದೆ. ನನ್ನ ಕೈಲ ಹಾಕಿಲ್ಲ. ನಡಿಲ್ಲ, ಬಾಯೆಲ್ಲ ಕೆಟ್ಟೋಗದೆ. ಅತ್ತಕ್ಕೆ ಸುಮ್ಕೆ ಯಾವ್ದಾರ ಮೈಲಾರಿ ಹೋಟ್ಲು ಅಲ್ವಾ, ಅಲ್ಲಿ ಹೋಗಿ ದೋಸೆ ತಿನ್ಕೊಬರೋಣ. ಇವ ಇನ್ನೊಂದು ಕಡೆ ಅಡುಗೆ ಮನೆ ಕಡೆಗೆ ತಲೆ ಹಾಕಿಲ್ಲ ಇನ್ನೊಂದು ದಿವಸ. ಇವ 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 ಅಡುಗೆ ಅದು ಹೆಂಗೆ ಮಾಡೋರು ಅಷ್ಟು ರುಚಿಯಾಗಿ ಮಾಡ್ತಾರೆ, ನಾನು ನೋಡೋದು ಹಿಂಗೆ ಮಾಡ್ಬಿಟ್ಟಿವ್ನಿ. ಅಯ್ಯೋ, ಅದಕ್ಕೆ ಹೇಳಿದ್ದು ಯಾರು ಏನು ಮಾಡಬೇಕು ಅದೇ ಮಾಡಬೇಕು ಅಂತವ. ಅಣ್ಣಾರೇ, ಟೀ ಏನಾರ ಬೇಕಿತ್ತೆ? ನಮ್ಮನೇಲಿ ಮಾಡಿಸ್ಕೊಬತ್ತೀನಿ ಹೇಳಿ. ಇದ್ಯಾಕೆ ಅನ್ನ ತೆಗ್ದು ಕೆಳಕ್ಕೆ ಇಟ್ಬಿಟ್ಟಿದ್ದೀರಿ? ಅಯ್ಯೋ ಯಪ್ಪ, ಅದು ಹೇ ಸುಮ್ಕಿಲ್ಲ ಮಳ್ಳಿ, ಅದು ಸಿದ್ದಪ್ಪ, ನಾವು ಹಿಂದೆಗಡೆ ಕೆಲಸದಲ್ಲ ನೋಡ್ಕೊಬರೋಣ ಅಂತೇಳಿ ಅಲ್ಲಿಗೋಗೋಣ ಅಂತ ಅಲ್ಲೇ ಇಕ್ಕಿದೆ, ಅಲ್ಲೇ ಇರಲಿ ಬರ್ತೀನಿ. ಏ ಅಣ್ಣಾರೇ, ಅನ್ನು ಹಂಗೆಲ್ಲ ಕೆಳಗೆ ಮಾಡಿಬಿಟ್ಟು ಹೋಗ್ಬಾರ್ದು, ಹುಳ ಪಳ ಬೀಳ್ತವೆ, ಹಂಗೆಲ್ಲ ಕಾಲು ಓಡಾಡೋತವ. ಅನ್ನ ಇಕ್ಕರೆ ತಿನ್ಬಿಡ್ರಿ, ಬೇಕಾದ್ರೆ ಅಲ್ಲೇನು ಕೆಲಸ ಹೇಳ್ರಿ, ನಾನೇ ಹೋಗಿ ಬರ್ತೀನಿ. ಯವ್ವ ನಾನು ಬಿಟ್ಬಿಡು ಸಿದ್ದಪ್ಪ, ಏನಾಗಲ್ಲ ಬಿಡು, ಅಲ್ಲೇ ಇರಲಿ ಅಲ್ಲೇ ಇರಲಿ. ಅಣ್ಣಾರೇ, ಇದೇನಿದು ಅನ್ನದ ಬಟ್ಲ ಇಲ್ಲೇ ಬಿಟ್ಟಿದ್ದೀರಿ, ಇಡೀರಿ ಇಡೀರಿ. ಇರ್ಲಿ ಇರ್ಲಿ ಸಿದ್ದಪ್ಪ, ಅದು ಅಲ್ಲೇ ಇರಲಿ. ಇಲ್ಲ ನಾನು ಕೆಲಸ ಮಾಡ, ಆ ನಾಯಿಗೆ ಹಾಕ್ಬಿಡು. ಅಯ್ಯೋ ಆಳ್ ಬಸ್ತೀರ ನೀವಿಬ್ರು ಸೇರ್ಕೊಂಡು ಆ ನಾಯಿ ಬಾಯ ಕೆಲ್ಸ್ಬಿಡ್ತೀರಿ. ಆ ನಾಯಿ ಎಲ್ಲೋಗಿ ನೀರು ಕುಡಿಬೇಕು ಇಷ್ಟು ತಿಂದು, ಅಲ್ಲೆಲ್ಲಾರು ಬಿಸಾಕು ಸಿದ್ದಪ್ಪ. ಉಪ್ಪನ? ಹೂ ಕಣಪ್ಪ, ಉಪ್ಪೆಯ ಇನ್ನೊಂದು ತುಪ್ಪ ಅನ್ಕೊಂಡ ಹೂಯ್ದಿಕ್ಕೋನೆ, ಆ ಬಟ್ಲು ತುಂಬ ಉಪ್ಪೆ ಇದೆ ತಿನ್ಬಿಟ್ಯಾ, ಬಿಸಾಕೋಗತೆಗೆ. <laughs> ಅದು ಸಿದ್ದಪ್ಪ ಮೊದಲನೇ ಕಿತ ಅಲ್ವೇ, ಅದಕ್ಕೆ ಒಸಿ ಎರಡು ಮೂರು ಕಿತ ಉಪ್ಪು ಹಾಕ್ಬಿಟ್ಟಿನಿ, ಗೊತ್ತಾಗ್ಲಿಲ್ಲ. ಇನ್ನೊಂದು ಕಿತ ಮಾಡಿದಾಗ ಸಂದಕ್ ಮಾಡ್ತೀನಿ, ಆವಾಗ ನಿನಗೂ ಕೊಟ್ಟೇನು. <laughs> ಸರಿ ಯಜಮಾನ್ರೆ. ಈ ಪ್ರಪಂಚದ ಮೇಲೆ ತಾನು ಮಾಡೋ ಅಡುಗೆ ಕಂಡು ಎದುರ್ಕೋತಾ ಇರೋನು ನೀನು ಒಬ್ಬನೇ ಇರಬೇಕು ಸತೀಸಣ್ಣ. ಅಯ್ಯೋ ಬರ್ಲ ಸುಮ್ಕೆ, ನೀರು ಬೇರೆ ತಂದಿಲ್ಲ, ಬಾಯಲ್ಲಿ ಉರಿತದೆ, ಹೋಗಿ ನೀರು ಕುಡಿಬೇಕಣ. ಪವಿ ಪವಿ, ಯಾವುದಿದು ಹೊಸ ಬಟ್ಟೆ?
ಹಾ, ಅದು ಅದು
ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನೀನೇ ಹೋಗಿ ತೊಗೊಂಡ್ಯಾ? ಎಲ್ಲಿ ತೊಗೊಂಡೆ?
ಅದು ಆ, ಆಮ್, ಇಲ್ಲ ಪಕ್ಕದ ಅಂಗಡಿಯಾಗೆ.
ಎಷ್ಟು ಕೊಟ್ಟೆ?
ಅದು ಸಾವಿರ ರೂಪಾಯಿ.
ಸಾವಿರ ರೂಪಾಯಿಗೆ ಇಷ್ಟೊಳ್ಳೆ ಚೂಡಿದಾರ್ ಬಂದಿದ್ಯಾ? ಅದೇ ಅಂಗಡಿ ನನ್ನನ್ನು ಕರ್ಕೊಂಡು ಹೋಗು.
ಅದು ನನಗೆ ಆ ಅಂಗಡಿ ಗೊತ್ತಿಲ್ಲ, ಜಾಕ್ ಕರ್ಕೊಂಡು ಹೋಗಿದ್ದು.
ಓ ಜಾಕಾ? ನಾನು ಅಂದ್ಕೊಂಡೆ ನಿನಗೆ ಇಷ್ಟೊಳ್ಳೆ ಸೆಲೆಕ್ಷನ್ ಆಗಲಿ ಇಂಥ ಅಂಗಡಿಗಳಾಗಲಿ ಗೊತ್ತಿರಲ್ಲ ಅಂತ, ಅದಕ್ಕೆ ನೀನೇ ಬಾಯ್ ಬಿಡಲಿ ಅಂದ್ಬಿಟ್ಟು ನಾನು ಕೇಳಿದ್ದು. ಯಾವಾಗ ಹೋಗಿದ್ರಿ ನನಗೆ ಗೊತ್ತಿಲ್ಲದೆ?
ಆ, ಅದು ಶಿಲ್ಪ ನಿನ್ನೆ ದಿವಸ ಆಚೆಗೆ ಹೋಗಿದ್ದು. ಆ, ಜಾಕಿ ಇವ ತಂದ್ಕೊಟ್ಬಿಟ್ಟು ಆಯ್ಕೋ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದು.
ಓಹೋ ಆಗ ಇತ್ತೀಚೆಗೆ ಇಲ್ಲಿಗೆ ಬರೋದು ನನಗೆ ಗೊತ್ತೇ ಆಗಲ್ಲ, ಹಂಗೆ ಬಂದುದಾನೆ ಅನ್ಸುತ್ತೆ.
ಅದು ಇಲ್ಲ ಶಿಲ್ಪ, ನಿನ್ನೆ ಮೊನ್ನೆ ಅಷ್ಟೇ ಬಂದಿದ್ದು.
ನೋಡು ಪವಿ, ನೀನು ಹಳ್ಳಿ ಹುಡುಗಿ, ನಿನಗೆ ಈ ಸಿಟಿ ವಿಷಯ ಪೂರ್ತಿ ಗೊತ್ತಿಲ್ಲ. ನಿನ್ನ ಹುಷಾರಲ್ಲಿ ನೀನಿದೆ ಒಳ್ಳೇದು. ನಾನು ಬಿಡ್ಸೇಳಕ್ಕಾಗಲ್ಲ, ಆದಷ್ಟು ಜೋಪಾನವಾಗಿರು. ನಾಳೆ ಏನಾರು ಹೆಚ್ಚು ಕಡಿಮೆ ಆಯಿತು ಅಂತ ನನ್ನನ್ನು ದೂರ ಹಂಗಿಲ್ಲ ಹೇಳಿದ್ದೀನಿ.
ಅದು ಶಿಲ್ಪ ಯಾಕೆ ಹಿಂಗೆ ಹೇಳ್ತಾ ಇದ್ದಿ?
ಇಷ್ಟೆಲ್ಲ ಮುಚ್ಚಿಟ್ಟೊಳಗೆ ಇದನ್ನು ಬಿಡಿಸಿ ಹೇಳೋ ಅಗತ್ಯ ಇಲ್ಲ ಪವಿ, ನಿನಗೆ ಎಲ್ಲ ಅರ್ಥ ಆಗಿರ್ತದೆ. ನಾನು ಹೇಳಿದ್ದನ್ನ ಹುಷಾರಾಗಿರು. ಅವನ ವಿಷಯದಲ್ಲಿ ಜೋಪಾನವಾಗಿದ್ದಷ್ಟು ಒಳ್ಳೇದು ನಿನಗೆ. ನೀನೇನು ಮದುವೆ ಆಗದೆ ಇರೋ ಚಿಕ್ಕ ಹುಡುಗಿ, ಹಳ್ಳಿಯವಳು, ಅವನಿಗೆ ಇವೆಲ್ಲ ನೀರು ಕುಡ್ದಷ್ಟೇ ಸುಲಭ.
ಇದೇನಕ್ಕೆ ಹಿಂಗೆ ಹೇಳ್ಬಿಟ್ಟು ಹೋಯ್ತಾವಳೆ? ಓ, ಎಲ್ಲೋ ಇವಳ ಫ್ರೆಂಡು ನನ್ನ ಜೊತೆಗೆ ಚೆನ್ನಾಗವನಲ್ಲ, ಅದಕ್ಕೆ ನನಗೆ ಬಟ್ಟೆ ಕೊಡ್ಸಿದ್ನಲ್ಲ, ಹೊಟ್ಟೆ ಕಿಚ್ಚು ಹಿಂಗೆ ಹೇಳ್ತಾವಳೆ. ಅವತ್ತೆಲ್ಲ ಒಳ್ಳೆಯವನು ಅಂತ ಇವಳೇ ಪರಿಚಯ ಮಾಡಿಸ್ಬಿಟ್ಟು ಇವತ್ತು ಬಟ್ಟೆ ನೋಡಿದ ತಕ್ಷಣ ಕಣ್ಣೂರಿ ಬತ್ತೇನು ಇಲ್ಲದೆ ಇರೋದು ಹೇಳಿ ನಮ್ಮಿಬ್ರ ಮಧ್ಯೆ ತಂದಿಕ್ಕಕ್ಕೆ ನೋಡ್ತಾಳೆ. ಅವನು ಹೇಳ್ದ ಶಿಲ್ಪಂಗೆ ಹೇಳ್ಬೇಡ ಅಂತ, ಇವಳು ಬಟ್ಟೆ ನೋಡ್ಬಿಟ್ಟು ಕಂಡಿಡಿದ್ಬಿಟ್ಟು ಏನೇನೋ ಹೇಳ್ತಾಳೆ. ಇರಲಿ ಇರಲಿ, ನನಗೇನು ಗೊತ್ತಾಗಿಲ್ವಂತೆ, ನನಗೆಲ್ಲ ಗೊತ್ತಾಯ್ತದೆ.